Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ 2025ರಲ್ಲಿ ಕೊನೆಯದಾಗಿ ಸಂಭವಿಸುವಂಥ ಸೂರ್ಯಗ್ರಹಣ ಅದು ಯಾವಾಗೈತಿ, ಎಲ್ಲಿ ಗೋಚರಿಸ್ತೈತಿ ಮತ್ತು ವಿಶೇಷವಾಗಿ ಈ ವರ್ಷ ಈ ಒಂದು ಗ್ರಹಣ ಸಮಯದಲ್ಲಿ ಪಿತೃಪಕ್ಷವನ್ನು ಯಾವಾಗ ಪ್ರಾರಂಭವಾಗ್ತವೆ, ಯಾವಾಗ ಕೊನೆಗೊಳ್ತವೆ. ಈ ವರ್ಷ ಎರಡನೇ ಸೂರ್ಯಗ್ರಹಣ ಇದಾಗಿರ್ತೈತೆ. ಮೊದಲನೇ ಚಂದ್ರಗ್ರಹಣ ಈ ಒಂದು ಸೆಪ್ಟೆಂಬರ್ 7ನೇ ತಾರೀಕಿನಂದು ನಡೀತಲ್ಲ, ಜರುಗ್ತಲ್ಲ ಸ್ನೇಹಿತರೆ, ಅದು ಬಹಳ ವಿಶೇಷವಾದ ಒಂದು ರಕ್ತಗ್ರಹಣ ಚಂದ್ರಗ್ರಹಣವಾಗಿರ್ತದೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ ಸೆಪ್ಟೆಂಬರ್ 21ನೇ ತಾರೀಕು ಸಂಭವಿಸ್ತತೆ. ಹಾಗಾದ್ರೆ ಈ ಸೂರ್ಯಗ್ರಹಣ ಯಾವಾಗ ಸಂಭವಿಸ್ತತಿ ಮತ್ತು ಎಲ್ಲಿ ಸಂಭವಿಸ್ತತಿ, ಯಾವ ದೇಶದೊಳಗೆ ಕಾಣ್ತದೆ, ಎಲ್ಲಿ ಏನಾಗ್ತದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಸೂರ್ಯಗ್ರಹಣದ ದಿನಾಂಕ ಮತ್ತು ಸಮಯ. ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಸೆಪ್ಟೆಂಬರ್ 21, 2025ರಂದು ಸಂಭವಿಸಲಿದ್ದು, ಇದು ರಾತ್ರಿ 10 ಗಂಟೆ 59 ನಿಮಿಷದಿಂದ ಬೆಳಗಿನ ಜಾವ 3 ಗಂಟೆ 23ರವರೆಗೆ ಇರ್ತದೆ. ಈ ಸೂರ್ಯಗ್ರಹಣದ ಒಟ್ಟು ಅವಧಿ ಸುಮಾರು 4 ಗಂಟೆ 24 ನಿಮಿಷ ಆಗಿರ್ತದೆ. ಆದರೆ ಇದು ಭಾರತದಲ್ಲಿ ಗೋಚರಿಸುವುದಿಲ್ಲ. ಹಾಗಾಗಿ ಅದರ ಸೂತಕ ಅವಧಿ ಸಹ ಮಾನ್ಯವಾಗಿರುವುದಿಲ್ಲ. ಆದ್ರೆ ಜ್ಯೋತಿಷ್ಯದ ಪ್ರಕಾರ ಈ ಸೂರ್ಯಗ್ರಹಣ ಮತ್ತು ಈ ಚಂದ್ರಗ್ರಹಣಗಳು ರಾಶಿ ಚಿಹ್ನೆಗಳ ಮೇಲೆ ಈ ಒಂದು ಪರಿಣಾಮವನ್ನು ಬೀರ್ತಾವ ಅನ್ನೋದು ಒಂದು ವಿಶೇಷವಾದ ನಂಬಿಕೆ. ಅದಕ್ಕೆ ಎಲ್ಲಿ ಗೋಚರಿಸ್ತಾವಪ್ಪ ಅಂತಂದ್ರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಮಾತ್ರ ಗೋಚರಿಸಿಲ್ಲ. ಇದು ಪ್ರಮುಖವಾಗಿ ನ್ಯೂಜಿಲೆಂಡ್, ಫಿಜಿ, ಅಂಟಾರ್ಟಿಕಾ ಮತ್ತು ಆಸ್ಟ್ರೇಲಿಯಾ ದಕ್ಷಿಣ ಭಾಗದಲ್ಲಿ ಗೋಚರಿಸಲಿದೆ. ಇನ್ನು ನ್ಯೂಜಿಲೆಂಡ್ ಸೂರ್ಯನು ಸುಮಾರು 80ರಷ್ಟು ಆವರಿಸುವಂತೆ ಕಾಣಿಸ್ತದಂತ. ಇನ್ನು ಈ ಒಂದು ನಾವು ಈ ಸೂರ್ಯಗ್ರಹಣದ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು. ಸೂರ್ಯಗ್ರಹಣ ಸಮಯದಲ್ಲಿ ಬರಿಗಣ್ಣಿನಿಂದ ಸೂರ್ಯನನ್ನು ನೋಡಬಾರದು. ಬಟ್ ನಮ್ಮ ದೇಶಕ್ಕೆ ಕಾಣೋದ್ರಿಂದ ನಮಗೆ ಇದು ಅನ್ವಯಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸಬಾರದು. ಈ ಸಮಯದಲ್ಲಿ ಆಹಾರ, ಹಣ್ಣು, ನೀರು ಸೇವಿಸಬಾರದು. ಈಗಾಗಲೇ ಬೇಯಿಸಿದ ಆಹಾರ ಅದಕ್ಕೆ ತುಳಸಿ ಮತ್ತು ಗರಿಕೆಗಳನ್ನು ದರ್ಬೆಯನ್ನು ಹಾಕಿ ಇಡಬೇಕು. ಗ್ರಹಣ ಸಮಯದಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳನ್ನ ಮಾಡಬಾರದು. ವಿಶೇಷವಾಗಿ ಇದು ನಮ್ಮ ದೇಶಕ್ಕೆ ಒಂದು ಕಾಣಲಾರದ ಕಾರಣದಿಂದ ಈ ಒಂದು ಗ್ರಹಣವನ್ನು ಯಾವುದೇ ಪಾಲನೆಯನ್ನು ನಾವು ಮಾಡೋದು ಅವಶ್ಯಕತೆ ಇರುವುದಿಲ್ಲ ನೋಡಿ ಸ್ನೇಹಿತರೆ. ಆ ಕಾರಣಕ್ಕಾಗಿ ಈ ಒಂದು ಸೂರ್ಯಗ್ರಹಣದ ಈ ಒಂದು ವಿಷಯ ಈ ಒಂದು ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ಈ ಮತ್ತು ಈ ಸೂರ್ಯಗ್ರಹಣ ಐತಂತ ಹೇಳಿ ನೀವು ಪಿತೃಪಕ್ಷ ಇರ್ತದಲ್ಲ, ಈ ಪಿತೃಪಕ್ಷವನ್ನು ಆ ಅಮಾವಾಸ್ಯೆದಂದು ಪಿತೃತರ್ಪಣವನ್ನು ಮಾಡೋದನ್ನು ಯಾರು ಬಿಡಬೇಡಿ. ಆದರೆ ಈ ಪಿತೃತರ್ಪಣವನ್ನು ಅವಶ್ಯವಾಗಿ ಎಲ್ಲರೂ ಪಿತೃತರ್ಪಣ ಕೊಡ್ರಿ ಅಂತ ಹೇಳ್ತಾ,
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.